ಮಕ್ಕಳಿಗೆ ಮಕ್ಕಳಿಗೆ ಪ್ರೀತಿ ಸಿಗುವುದಿಲ್ಲ. ಅವರು ಮತ್ತೆ ಬೇರೆ ಕಡೆ ಮೊಬೈಲಲ್ಲಿ ನೋಡಿ ಎಲ್ಲ ಬೇರೆ ಕೆಟ್ಟದ್ದೆಲ್ಲ ನೋಡ್ತಾರೆ ಅದೇ. ನಾವು ಮನೆಯಲ್ಲಿದ್ದರೆ ಆದರೂ ನಮಗೆ ಬೈದಾದರೂ ಹೇಳ್ಬೋದಲ್ವಾ, ನೀವು ಮೊಬೈಲ್ ನೋಡಬಾರ್ದು, ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ಬೋದು.
ಮೇಡಮ್, ನಾನು ಇಲ್ಲೊಂದು ವಿಷಯ ಹೇಳ್ತೇನೆ. ನಾನು ಆ, ಚಿಕ್ಕಂದಿನಿಂದ ಸಹ ಮಕ್ಕಳಿಗೆ ಮೊಬೈಲ್ ಅನ್ನು ಅಂದ್ರೆ ಅವರಿಗೆ ಇಂಡಿಪೆಂಡೆಂಟ್ ಆಗಿ ಕೊಟ್ಟಿದ್ದು ಕರೋನಾ ಟೈಮಲ್ಲೇ. ಬಟ್ ಈಗ ಸಹ ಹೇಳ್ತೇನೆ, ಮನೇಲಿ ಟಿವಿ ಇದೆ, ರಿಮೋಟ್ ಇದೆ, ಮೊಬೈಲ್ ಇದೆ, ಮೊಬೈಲ್ಗೆ ಡಾಟಾ ಹಾಕ್ತೇನೆ. ಅವರಿಗೆ ಏನು ಓದಲಿಕ್ಕೆ ಬೇಕು, ಅವರಿಗೆ ಏನು ನೋಡಲಿಕ್ಕೆ ಬೇಕು ಎಲ್ಲ ಹಾಕ್ತೇನೆ. ಯಾವುದನ್ನು ಅವರಿಗೆ ರಿಸ್ಟ್ರಿಕ್ಟ್ ಮಾಡಿದ್ದೇ ಇಲ್ಲ. ಬಟ್ ಈಗ second P U C exam ಆಗ್ತಾ ಉಂಟು. ಮಗನೇ ಹೇಳಿದ, ಅಮ್ಮ ನನಗೆ ಡಾಟಾ ಹಾಕಬೇಡ, ಎಕ್ಸಾಮ್ ಮುಗಿಯೋ ತನಕ ಡಾಟಾ ಹಾಕಬೇಡ ಅಂತ. ಇದು ಇಂಡಿಪೆಂಡೆಂಟ್ ಅಂತ ನಾನು ಹೇಳ್ತೇನೆ ಮೇಡಮ್. ನಮಗೆ ಏನು ವ್ಯವಸ್ಥೆಗಳಿದೆ ಅದನ್ನು ನಮಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವ ಮನೋಭಾವನೆ ಮಕ್ಕಳಿಗೆ ಬೆಳಿಬೇಕು. ಆ ರೀತಿ ನಾವು ಬೆಳೆಸಿದ್ರೆ ಒಳ್ಳೇದು ಅಂತ ಹೇಳ್ತೇನೆ.
ನಿಜ ಮೇಡಮ್, ಮಕ್ಕಳಿಗೆ ಬಾಲ್ಯದಲ್ಲಿ ಒಂದು ಸಂಸ್ಕಾರವನ್ನು ಕಲಿಸಿದ್ರೆ ಅವರು ಎಲ್ಲಿಯೂ ಕೆಡುವುದಿಲ್ಲ. ಈಗ ನಾವು ಒಂದು ಮಾತಾಡ್ತೇವೆ, ಮಕ್ಕಳಿಗೆ ಕೊಡುವ ಶಿಕ್ಷಣ ಒಂದಿನ ಕಡಿಮೆ ಆದರೂ ತೊಂದರೆ ಇಲ್ಲ, ಮಕ್ಕಳಿಗೆ ಸಂಸ್ಕಾರ ಕಲಿಸಿದ್ರೆ ಶಿಕ್ಷಣ ತನ್ನಿಂತಾನೇ ಪಡಿತಾರೆ ಅನ್ನುವಂಥದ್ದು ನಮ್ಮ ಅನಿಸಿಕೆ. ನಿಜವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಿ. ಅದು ಮಕ್ಕಳು ಗೃಹಿಣಿಯರದ್ದೇ ಆಗಿರಲಿ ಉದ್ಯೋಗಸ್ಥರದ್ದೇ ಆಗಲಿ, ಒಂದು ಸಂಸ್ಕಾರವನ್ನು ಕಲಿಸಿದ್ರೆ ಅದು ಸಮತೋಲಿತವಾಗಿ ಸಾಗ್ತದೆ ಅನ್ನುವಂಥದ್ದು ನಮ್ಮ ಸಮರ್ಥನೆ.
ಈಗ ಸ್ವಲ್ಪ ಹೊತ್ತು ನಮ್ಮ ವೇದಿಕೆಯ ಮುಂದುಗಡೆ ಕುಳಿತವರಲ್ಲಿ ಈ ಕಾರ್ಯಕ್ರಮವನ್ನ ವೀಕ್ಷಿಸುವ ತಮ್ಮ ತಮ್ಮಿಂದ ಏನಾದರೂ ಒಂದು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ.
ಒಂದು ಪ್ರಶ್ನೆ, ಈ ಉದ್ಯೋಗಸ್ಥ ಮಹಿಳೆಯನ್ನು ನೋಡುವಾಗ ನಿಮಗೆ ಏನು ಅನ್ನಿಸ್ತದೆ? ನೀವು ಕೂಡ ಉದ್ಯೋಗಕ್ಕೆ ಹೋಗಬೇಕಿತ್ತು ಅಂತ ಅನ್ನಿಸ್ತದ, ಅಥವಾ ನೀವು ಗೃಹಿಣಿಯರಾಗಿ ಇದ್ದದ್ದೇ ಅಂದರೆ ಹೀಗೆ ಇದೇ ಒಳ್ಳೆ ಲೈಫ್ ಅಂತ ಅನ್ನಿಸ್ತದೆ? ಯಾವ ಲೈಫ್ ನಿಮಗೆ ಒಳ್ಳೇದು ಅಂತ ಅನ್ನಿಸ್ತಾ ಉಂಟು?
ನನ್ನ ಒಂದು ಸ್ವಲ್ಪ ವೈಯಕ್ತಿಕ ವೈಯಕ್ತಿಕವಾಗಿ ಹೇಳ್ತೇನೆಂದ್ರೆ, ಉದ್ಯೋಗ ಅಂದ್ರೆ ನನ್ನ ಮನೆಯಲ್ಲಿ ಗದ್ದೆ ತೋಟ ಎಲ್ಲ ಇದು, ದನ ಕರುಗಳು ಉಂಟು. ಹಾಗೆ ಹಾಗೆ ನನಗೆ ಉದ್ಯೋಗಕ್ಕೆ ಹೋಗುವಂತ ಏನು ಮನಸ್ಸಿಲ್ಲ. ಅಂದ್ರೆ ಮನೆಯಲ್ಲಿ ಬೇಕಾದಷ್ಟು ನನಗೆ ಕೆಲಸ ಉಂಟು.
ಅವರು ಗೃಹಿಣಿಯಾಗಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ.
ಮಾಡಿದ್ದೇನೆ. ನನಗೆ ನೂರು ಮಕ್ಕಳ, ನೂರು ಇಪ್ಪತ್ತು ವರ್ಷದಲ್ಲಿ ನೂರು ಮಕ್ಕಳಾಗಿದ್ದಾರೆ ನನಗೆ.
ಅದು ಒಂದು ಉದ್ಯೋಗ ಬಹಳ
ಹತ್ತಾರು ವರ್ಷಕ್ಕೆ ಮದುವೆಯಾಗಿ. ಹಾಗೆ ನನಗೆ ಉದ್ಯೋಗದ ಒಂದು ಇದೇ ಇಲ್ಲ. ಮನೆಯಲ್ಲಿ ಬೇಕಾದಷ್ಟು ಅತ್ತೆ ಮಾವ ಎಲ್ಲರಿದ್ದರು. ಅವರನ್ನೇ ಚೆನ್ನಾಗಿ ನೋಡಿಕೊಂಡು ನಾನು ಮನೆಯಲ್ಲಿ ತುಂಬಾ ಸಂತೋಷದಿಂದ ಇದ್ದೇನೆ.
ನಾನು ಈ ಒಂದು ಪ್ರಶ್ನೆ ಕೇಳ್ತೇನೆ ಮಾಲತಿ.
ಬಹಳ ಒಳ್ಳೆಯದು.
ಇತ್ತೀಚೆಗೆ ಒಬ್ರು ಹೀಗೆ ಮಾತಾಡುವಾಗ ಹೇಳಿದ್ರು, ನಾನು ಉದ್ಯೋಗಸ್ಥ ಮಹಿಳೆಯಾಗಿ ನಾನೆಲ್ಲ ಕಡೆ ಹೋಗ್ತಾ ಇದ್ದೇನೆ, ಉದ್ಯೋಗ ಉದ್ಯೋಗವನ್ನು ಮಾಡ್ತೇನೆ, ಹೊರಗಡೆ ಯಾವುದಾದ್ರೂ ಕಾರ್ಯಕ್ರಮಕ್ಕೂ ಹೋಗ್ತೇನೆ, ನನಗೀಗ ಭಯ ಇಲ್ಲ, ಯಾಕಂದ್ರೆ ಮಕ್ಕಳು ಅವರನ್ನು ಅವರು ಸುಧಾರಿಸಿಕೊಳ್ತಾರೆ. ಅವರು ಹೇಳಿದ ಪ್ರಕಾರ ಯಾವ ರೀತಿಯಾಗಿ ಅವರು ಮಕ್ಕಳನ್ನ ಅವರ ಮಕ್ಕಳು ಅದನ್ನು ಸುಧಾರಿಸಿಕೊಳ್ತಾರೆ ಹೇಳಿದ್ರೆ, ಈಗ ಝೊಮ್ಯಾಟೊ ಇದೆ, ಫೋನ್ ಮಾಡಿದ್ರೆ ಅಲ್ವಾ ಹೇಳಿದ್ರೆ ಅವರು ಆಹಾರ ತಂದು ಕೊಡ್ತಾರೆ, ಇಲ್ಲವೇ ಒಂದು ಇಡ್ಲಿ ಭತ್ತ ಕಡ್ದಿಟ್ರೆ ಮೂರ್ ದಿನ ನಾಲ್ಕು ದಿನಕ್ಕೆ ಅವ್ರು ಇಡ್ಲಿ ಮಾಡ್ಕೊಂಡು ದೋಸೆ ಹೊಯ್ಕೊಂಡು ತಿಂತಾರೆ, ಫ್ರಿಜ್ನಲ್ಲಿ ಇಟ್ಬಿಡ್ತೇನೆ ಅಂತ ಹೇಳಿದ್ರು. ಈ ಬಗ್ಗೆ ನಮ್ಮ ಉದ್ಯೋಗಸ್ಥ ಮಹಿಳೆಯರು ಏನ್ ಹೇಳ್ತೀರಿ? ಆ ಇಡ್ಲಿಗೆ ಹಿಟ್ಟನ್ನ ಕಡ್ದಿಟ್ಟು ಮೂರ್ನಾಲ್ಕು ದಿನ ಫ್ರಿಜ್ ಅಲ್ಲಿ ಇಟ್ಟು ಮಕ್ಕಳ ಏನು ಮಕ್ಕಳನ್ನು ಬಿಟ್ಟು ಹೊರಗೆ ನೀವೆಲ್ಲ ಹಾಗೆ ಮಾಡ್ತೀರಾ ಅಂತ?
ನಾವು ಫ್ರೆಶ್ ಮಾಡಿ ಕೊಡ್ತೇವೆ. ಅದೇ ಉದ್ಯೋಗಸ್ಥರಾದ್ರೆ ಮೂರು ದಿವಸ ನಾಲ್ಕು ದಿವಸ ಇಟ್ಟು
ಅದು ಎಲ್ಲರ ಮನೆಯಲ್ಲಿ ಇಲ್ಲ, ಅದೆಲ್ಲ ಸುಮ್ಮನೆ ಹೇಳುವಂತದ್ದು. ಕೆಲ್ ಆ, ಎಲ್ಲರ ಮನೆಯಲ್ಲಿ ಆ ಅಭ್ಯಾಸ ಇರುವುದಿಲ್ಲ.
ಇಲ್ಲ, ಎಲ್ಲರ ಮನೆಯಲ್ಲಿ. ಯಾಕೆಂದ್ರೆ
ದಿನ ಆ, ದಿನ ಬೆಳಿಗ್ಗೆ ನಾವು ಸಹ ತಿಂಡಿ ಮಾಡ್ತೇವೆ, ಬೇರೆ ಬೇರೆ ತಿಂಡಿ ಮಾಡ್ತೇವೆ. ಹೌದು, ಟೈಮ್ ಇಲ್ಲದಿದ್ರೆ ನಾವು ಆ, ಚಾ ತಿಂಡಿ ಅನ್ನ ಸಾಂಬಾರು ಮಾಡ್ಲಿಕ್ಕೆ ಒಂದು ಗಂಟೆ ಸಾಕು, ಅದಕ್ಕಿಂತ ಜಾಸ್ತಿ ಟೈಮ್ ಬೇಡ ಅಂತ.
ಸ್ವಲ್ಪ ಬೇಗ ಎದ್ರೆ ಆಯ್ತು.
ಹಾಗೆ ಹೌದು.
ಇದು ಏನು ಅಂತ ಹೇಳಿದ್ರೆ, ಇದು ಅವರವರು ಅವರವರ ಅನುಕೂಲ ಅನುಕೂಲಕ್ಕೆ ಮಾಡಿಕೊಳ್ಳುವಂತಹ ಒಂದು ಕೆಲಸ ಅಷ್ಟೇ. ಉದ್ಯೋಗಸ್ಥ ಮಹಿಳೆಯರು ಕೂಡ ಅವರವರ ಕಾರ್ಯದಲ್ಲಿ ಅವರವರು ಬಹಳ ಪ್ರಾಮಾಣಿಕವಾಗಿ ಅವರ ಕೆಲಸವನ್ನು ಮಾಡ್ತಾರೆ. ಹಾಗೆ ಗೃಹಿಣಿಯರು ಕೂಡ. ಹಾಗಾಗ್ಲಿಕ್ಕೆ ಹೋಗಿ ಗೃಹಿಣಿಯರು ಕೂಡ ಉತ್ತಮವೇ, ಹಾಗೆ ಉದ್ಯೋಗಸ್ಥ ಗೃಹಿಣಿಯರು ಕೂಡ.